ರಾಷ್ಟ್ರದ ಗಡಿಗಳ ಮತ್ತು ಆಂತರಿಕ ರಕ್ಷಣೆಯಲ್ಲಿ ಪ್ರಮುಖ ಪಾತ್ರ ವಹಿಸುವ ಅರೆಸೇನಾ ಪಡೆಗಳಲ್ಲಿ ಸೇವೆ ಸಲ್ಲಿಸಿ ನಿವೃತ್ತರಾಗಿರುವ ಯೋಧರ ಮತ್ತು ಅವರ ಕುಟುಂಬದ ಮೂಲಭೂತ ಸಮಸ್ಯೆಗಳಿಗೆ ಅಗತ್ಯ ಸ್ಪಂದನ ದೊರಕಬೇಕೆನ್ನುವ ಆಶಯ ಕೊಡಗು ಜಿಲ್ಲಾ ಅರೆಸೇನಾ ಪಡೆಯ ನಿವೃತ್ತ ಯೋಧರ ಒಕ್ಕೂಟದ ಮಹಾಸಭೆಯಲ್ಲಿ ವ್ಯಕ್ತಗೊಂಡಿತು. ನಗರದ ಪೊಲೀಸ್ ಸಮುದಾಯ ಭವನ ಮೈತ್ರಿಯಲ್ಲಿ ನಡೆದ ಅರೆಸೇನಾ ಪಡೆಯ ನಿವೃತ್ತ ಯೋಧರ ಒಕ್ಕೂಟದ ಮಹಾಸಭೆಯಲ್ಲಿ ಒಕ್ಕೂಟದ ಉಪಾಧ್ಯಕ್ಷ ಚಂಗಪ್ಪ ಮಾತನಾಡಿ, ಬಿಎಸ್ಎಫ್, ಸಿಆರ್ಪಿಎಫ್, ಸಿಐಎಸ್ಎಫ್ ಮತ್ತು ಎಸ್ಎಸ್ಬಿಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತರಾದ ಯೋಧರು ಸಾಕಷ್ಟು ಸಮಸ್ಯೆಗಳನ್ನು ಹೊಂದಿದ್ದಾರೆ. ಇವುಗಳ ನಿವಾರಣೆ ಕೇಂದ್ರ ಸರ್ಕಾರದ ಮಟ್ಟದಲ್ಲಿ ನಡೆಯಬೇಕಿದ್ದು, ಆ ನಿಟ್ಟಿನಲ್ಲಿ ಪ್ರಯತ್ನಶೀಲರಾಗಿರುವುದಾಗಿ ತಿಳಿಸಿದರು.
ನಿಮ್ಮ ಸಂತೋಷದಲ್ಲಿ ತಗೊಳ್ತೀರಿ ಅಷ್ಟೇ.
ಆ?
ನಿಮ್ಮ ಸಂತೋಷದಲ್ಲಿ ನೀವು ತಗೊಳ್ತೀರಿ ಮೂರು ವರ್ಷಕ್ಕೆ ಒಂದ್ಸತಿ.
ಅಂದರೆ ಈಗ ಈಗ ಮುಂದೆ
ನೋಡಿ, ಹೇಗೆ ಅಂತ ಹೇಳಿದ್ರೆ ವರ್ಷಕ್ಕೆ ಒಂದ್ಸತಿ ಕಾರ್ಯದರ್ಶಿಗೆ ವೇತನ ಕೊಡ್ಲಿಲ್ಲ, ಕಾರಣ ಏನು?
ಇದು ಎರಡು ಮೂರು ಅಂದರೆ ಸಂಘದಲ್ಲಿ ಹಣದ
ನೀವು ಹನ್ನೊಂದು ತಿಂಗಳು ಮಾತ್ರ ಸಂಬಳ ತಗೊಳ್ಬೇಕು. ಯಾಕಂದ್ರೆ ಒಬ್ಬ ಸೆಕ್ ಕಾರ್ಯದರ್ಶಿನ ನೇಮಕ ಮಾಡಿದ್ರೆ ಅವರಿಗೆ ಹನ್ನೊಂದು ತಿಂಗಳು ಕೊಟ್ಟು ಒಂದು ತಿಂಗಳು ಬಾಕಿ ಮಾಡ್ತಾರೆ.
ಅಕೌಂಟಿಗೆ ಹಾಕಿದಾಗ ಅವರಿಗೆ ತಿಂಗಳಿಗೆ ಒಂದು ರೂಪಾಯಿ ಹಾಕೋದು, ಆ ಒಂದು ರೂಪಾಯಿ ತಿಂಗಳು ರೂಪಾಯಿ ಅಕೌಂಟಿಗೆ ಹಾಕೋರಿಗೆ ತಿಂಗಳಿಗೆ ಸಾವಿರ ರೂಪಾಯಿ ನಿಗದಿ ಮಾಡಿರ್ತಾರೆ. ಇದು ಎರಡು ಮೂರು ವರ್ಷಕ್ಕೆ ನಾವು ಏನು ಮಾಡ್ತೀವಿ, ಒಟ್ಟು ಒಟ್ಟಿಗೆ ಅವರಿಗೆ ಪೇಮೆಂಟ್ ಮಾಡ್ತಾರೆ.